ಸ್ವಾಮಿ, ನಮ್ದು ಹಿರಿಯೂರು ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಹುಚ್ಚೋನಹಳ್ಳಿ ಗ್ರಾಮದಿಂದ ಬಂದಿದ್ವಿ.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಏನು ಹೇಳ್ತಾರೆ?
ನಮ್ಮ ಮಗ ಇವರು. ಇವ್ರಿಗೆ ಭಾಳ ಹುಷಾರಿರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ಬ್ಲಡ್ ಹಾಕ್ಸ್ರಿ ಅಂತ ಹೇಳಿದ್ರು. ತಾಯಿ ಸನ್ನಿಧಿ ಬಂದ್ಮೇಲೆ ಎಲ್ಲ ಹುಷಾರಾಗಿದೆ.
ಸಂತೋಷ ಪಡೋದು ಕೋಟಿ ಸಂಪಾದನೆ ಅಲ್ಲ. ನಾನೆಂತ ಪುಣ್ಯ ಅಂತ ನೋಡಿದ್ದೆ, ಅಂತ ತಾಯಿನೇ ಪೂಜೆ, ಅಂತ ತಾಯಿ ತೊಳೆ ಅಂತ ಪುಣ್ಯಾತ್ಮ ನಾನು, ನನಗೆಂತದ್ದು ಸಿಕ್ಕಿತ್ತು. ನೀವೆಲ್ಲ ಬಂದ್ರೆ ಲೇಟ್ ಆಗತ್ತಾ, ಮಕ್ಕಳಿಲ್ಲ, ಮದುವೆ ಆಗುತ್ತೆ ಅಂತೀರಿ. ಯಾರಿಗಾರ ಒಬ್ರು ಮಕ್ಕಳಿಲ್ಲ, ಎಲ್ಲ ಅರ್ಥ ಮಾಡ್ಕೊಳ್ರು ತಮ್ಮ. ಟ್ಯೂಷನ್ ಮಾಡ್ಬೇಕು, ಮನೆ ಬಂದು ಟ್ಯೂಷನ್ ಮಾಡೋದು. ಈಗ ಬಾ ಮಕ್ಳಿಗೆ ಪಾಠ ಆಡಿದ್ರೆ ಮನೆ ಬಂದು ಹೋಮ್ವರ್ಕ್ ನಾವೇ ಮಾಡ್ಬೇಕು. ತಂಗಿ ಭಾಳ ಸಂತೋಷ ನಿಮ್ಮ ಯಜಮಾನ್ರಿಗೆ. ವಾ ಮಗನ, ನಿಮ್ಮ ಮಗಂಗೆ ದೇವ್ರ ಆಶೀರ್ವಾದ ಕೊಡ್ಲಿ.
ನಮ್ಮ ಮಗ ಮಗ.
ಚಿಕ್ಕಮ್ಮನ,
ಮದುವೆ ಆಗಿಲ್ಲ.
ಚಿಕ್ಕಮ್ಮಂದ ಚಿಕ್ಕಮ್ಮ ಕೇಳ್ಕೊ, ತಾಯಿ ನಿನಗೊಂದು ಜೀವನ ಕೊಡ್ಲಿ. ಅದ ಒಂದು ಸಾರಿ ಕೊಡ್ತೀನಿ ನಿಂಗೆ. ಇವತ್ತಿಗ ನೋಡಿ, ಇವತ್ತಿಗೆಲ್ಲ ಮಕ್ಕಳು ನೋಡ್ಕೊಳಲ್ಲ, ಚಿಕ್ಕ ಮಕ್ಕಳು ನೋಡ್ಕೊಂತ ಅಕ್ಕ ಮಕ್ಕಳು ನೋಡ್ಕೊಂತಾಳಂತೆ. ಒಂದ್ಸರಿ ಎಲ್ಲ ಬನ್ನಿ. ಇವಾಗೆಲ್ಲ ಮಕ್ಕಳು ನೋಡ್ಕೊಳಲ್ಲ, ಎಲ್ಲ ಅಂದ ಅಂದಾಶ್ರಮ ಆಶ್ರಯ ಆಗ್ತೀರಿ. ಮಗು ಹೊತ್ತು ಸಾಕು. ಏನ್ ಮಾಡೋದು ಮಗುನ? ಮಗುನ ಏನ್ ಮಾಡ್ತೀರಾ? ಫಿಕ್ಸ್ ಅಲ್ಲಿ ನೋಟ್ ಪಾಲ್ಟಿಗೆ ಅಲ್ವಾ? ಮಗು ಒಳಂಗೆ ಅಲ್ಲಿಗ ಹತ್ತು ನೋಟ್ ಪಾಲ್ಟಿ ಫಿಕ್ಸು.